ಖರ್ಚಿಗೆ ದುಡ್ಡು ಬೇರೆ ಇಲ್ಲ. ಇವಳು ಈ ತಾಯಿ ಯಾವಾಗ ಕೊಡ್ತಾ ಇದ್ದಾಳೆ ಅನ್ಕೊಂಡು ಫೋನ್ ಮಾಡಿ ಕೇಳ್ಬಿಡಂತೆ. ನನ್ನ ಹತ್ರನೂ ಕಾಸಿಲ್ಲ ಇವಾಗ. ಹಲೋ.
ಹಲೋ.
ಹ್ಞೂ, ಏನು ಮಾಡ್ತಿದ್ಯಮ್ಮ?
ಏನಿಲ್ಲ, ಸುಮ್ಮನೆ ಕೂತಿದ್ದೆ ಕಣಕ್ಕ.
ಹ್ಞೂ, ಕಾಸು ಬೇಕಾಗಿತ್ತು ಕಣೆ, ಈ ತಿಂಗಳು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ತೀಯಾ?
ಈ ತಿಂಗಳು ಆಗಲ್ಲ ಕಣಕ್ಕ.
ಏನು ನೋಡಮ್ಮ, ನನಗೂ ಪ್ರಾಬ್ಲಮ್ ಐತೆ ಕಣಮ್ಮ. ನೀನೇನು ಹೇಳಿದ್ದೆ? ಮಾರ್ಚ್ ಫಸ್ಟ್ ವೀಕಲ್ಲೇ ಕೊಟ್ಬಿಡ್ತೀನಿ ಕಣಕ್ಕ ಅಂದೆ. ಅದಕ್ಕೆ ತಾನೇ ನಾನು ಕೊಟ್ಟಿದ್ದು ನಿನಗೆ.
ಈ ತಿಂಗಳು ಆಗಲ್ಲ ಕಣಕ್ಕ, ಬರೋ ತಿಂಗಳು ನೋಡೋಣ ತಗೊಳ್ಳಿ.
ಇಲ್ಲ ಕಣಮ್ಮ, ನನ್ ಸ್ವಲ್ಪ ಕಮಿಟ್ಮೆಂಟ್ ಐತೆ ಕಣಮ್ಮ, ನೀನು ಕೇಳ್ಕೊಂಡೆ ನಾನು ಕೊಟ್ಟಿದ್ದು.
ಅಯ್ಯೋ, ಈ ತಿಂಗಳು ಇಲ್ಲಕ್ಕ, ಈ ತಿಂಗಳು ನಾವು ಟೈಟ್ ಆಗೈತೆ, ನೋಡೋಣ ತಗೊಳ್ಳಿ, ಬರೋ ತಿಂಗಳು ಕೊಡ್ತೀನಿ.
ನೋಡೋಣ ತಗೊಳ್ಳಿ ಅಂದ್ರೆ ಅದೇನು ಅರ್ಥ ಅದು? ಹೇಳಿದ ಮಾತು ಉಳಿಸ್ಕೋಬೇಕಪ್ಪ ನೀವು.
ಏನು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿರೋರೇ ಆರಾಮಾಗಿ ಓಡಾಡ್ತವ್ರೆ. ನಾನೇನು ಸಾವಿರಾರು ರೂಪಾಯಿ ಸಾಲ ತಗೊಂಡು ಊರು ಬಿಟ್ಟು ಹೋಗ್ಬಿಡ್ತೀನಾ? ಕೊಡಲ್ವಾ?
ಅವ್ವ, ನೀನು ಊರ್ ಬಿಟ್ಟು ಹೋಗ್ತೀಯ ಅಂತ ಹೇಳ್ತಾ ಇಲ್ಲ ಕಣ್ತಾಯಿ. ನಾನು ಕೊಟ್ಟಿರೋ ದುಡ್ಡನ್ನ ನೀನು ಹೇಳಿ ಟೈಮಿಗೆ ಕೊಡಮ್ಮ ಅಂತ ನಾನು ಕೇಳ್ತಿರೋದು ಅಷ್ಟೇ.
ಮತ್ತೆ ತಿಂಗಳಲ್ಲಿ 10 ಸಲ ಫೋನ್ ಮಾಡ್ತೀಯಲ್ಲಕ್ಕ ಮತ್ತೆ.
ನೀನೇನ್ ಮಾಡೋಣಮ್ಮ, ಕೊಟ್ಟಿರೋ ತಪ್ಪಿ ಮಾಡ್ಲೇಬೇಕಲ್ವಾ? ನೀನ್ ಫೋನೇ ತೆಗಿಯಲ್ಲ. 10 ಸತಿ ಫೋನ್ ಮಾಡ್ರೆ ಒಂದ್ಸಲಿ ಫೋನ್ ತೆಗಿತೀಯಾ, ರೆಸ್ಪಾನ್ಸ್ ಮಾಡ್ತೀಯಾ?
ನಾವು ಯಾವ್ದಾದ್ರು ಕೆಲ್ಸಗಳಲ್ಲಿ ಇರ್ತೇವೆ, ನಾವೇನು ಮನೇಲಿ ಸುಮ್ಮನೆ ಕೂತಿರ್ತೀವ?
ಅವ್ವ, ನೀವು ಗೀತಾ, ನೀನ್ ಏನ್ ಕೆಲಸದಲ್ಲಾದ್ರು ಇರಮ್ಮ, ನಿನ್ ಪರ್ಸನಲ್ ಕೆಲಸ ನಾನು ಎಂಟ್ರಿ ಆಗ್ತಾ ಇಲ್ಲ. ನಾನು ನಿಂಗೆ ಕೇಳ್ತಾ ಇರೋದೇನು, ನಾನು ಕೊಟ್ಟಿರೋ ದುಡ್ಡನ್ನ ಕೊಡಮ್ಮ ಅಂತ ನಾನು ಕೇಳ್ತೀನಿ ಅಷ್ಟೇ.
ಹ್ಞೂ, ನಾನು ಕೊಡಲ್ಲ ಅಂತ ಹೇಳ್ತಾ ಇದ್ದೀನಿ ಅಕ್ಕ, ಕೊಡ್ತೀನಿ, ಬರೋ ತಿಂಗಳು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಬರೋ ತಿಂಗಳು ಆಗಲ್ಲ ಕಣವ್ವ, ನನ್ನ ಕಮಿಟ್ಮೆಂಟ್ ಐತೆ ಕಣವ್ವ. ನೀನ್ ಕೇಳೇ ನಾನು ಕಾಸು ಕೊಟ್ಟಿದ್ದು. ನೀನ್ ಏನೇ ಹೇಳಿದ್ದೆ?
ನಾವು ಯಾವ ಬರೋ ಬಂದಿಲ್ಲ ಕಣಕ್ಕ, ಬರೋ ತಿಂಗಳು ಕೊಡ್ತೀನಿ. ನಾನು ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀನಿ, ಏರಿಯಾ ಖಾಲಿ ಮಾಡ್ಕೊಂಡು ಹೋಗ್ತೀನ? ಬರೋ ತಿಂಗಳು ಕೊಡ್ತೀನಿ ತ. ಆಮೇಲೆ ಮಾಡ್ತೀನಿ, ಒಂಚೂರು ಆಚೆ ಕಡೆ ಇದ್ದೀನಿ.
ನೋಡಿದ್ರಾ, ಕೊಡ್ಬೇಕಾದ್ರೆ ಹೆಂಗ್ ಇಸ್ಕೊಂಡಿರ್ತ, ಇಸ್ಕೋಬೇಕಾದ್ರೆ ಹೆಂಗ್ ಇಸ್ಕೊಂಡಿರ್ತ ಗೊತ್ತಾ? ಮನೆ ಒಳಗಡೆ ಬಂದು ಅಕ್ಕ ಹಂಗ್ ಕಣಕ್ಕ ಹಿಂಗ್ ಕಣಕ್ಕ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಾಗಲ್ಲ, ಅಕ್ಕಪಕ್ಕದ ಮನೆಯವ್ರಿಗೂ ಗೊತ್ತಾಗಲ್ಲ ಸಾಲ ತಗೊಳೋದವ್ರು. ಅದೇ ಸಾಲ ವಾಪಸ್ ಕೊಡ್ಬೇಕಾದ್ರೆ ಇಡೀ ಏರಿಯಾ ಇಡೀ ಗಲ್ಲಿಗೆ ಗೊತ್ತಾಗ್ಬಿಡ್ಬೇಕು. ಆ ತರ ರೋಡಲ್ಲಿ ನಿಂತ್ಕೊಂತಾರೆ. ಅಂತವ್ರಿಗೆ ಕೊಡ್ಲೇಬಾರ್ದು.